Family, very good afternoon. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿ ಸೂಪರ್ ಕೂಲ್ ಫ್ಯಾಂಟಾಸ್ಟಿಕ್ ಮಾರ್ವಲಸ್ ಆಗಿದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್, ಒಂದು ಪ್ರೀತಿ ಕೊಡಿ ನಿಮ್ಮ ಶ್ವೇತಾ ಅಕ್ಕಾಗೆ ಅಂತ ಹೇಳ್ತಾ, ಏನಪ್ಪ ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತಾನಾ, ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಂಥ sari, white with red. Red ಅಂದರೆ ಬ್ಲಡ್ ರೆಡ್ ಕಲರ್ ಕಾಂಬಿನೇಷನ್ ಇರೋಂಥ ಸ್ಯಾರಿ. ಹೇಗೆ ಕಾಣ್ತಾ ಇದ್ದೀನಿ? ಟೈಮ್ 12:30. ಸೊ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಲ್ಲೋಗಿದ್ದೆ, ಏನೇನಾಯಿತು ಬೆಳಗ್ಗೆಯಿಂದ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ದೇವಸ್ಥಾನಕ್ಕೆ ಹೋಗಿದ್ವಿ ನಾನು ಸತೀಶ್ ಇಬ್ಬರೂ. ಸೊ ಅದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ಅವಲಕ್ಕಿ ಬೆಳಗ್ಗೆ ಮಾಡಿದಾಗ 7 ಗಂಟೆ, ಈಗ ಟೈಮು 12:30. ನೋಡಿ, ಕರೆಕ್ಟಾಗಿ ಟೈಮಿಂಗ್ ಸಮೇತ ತೋರಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ತಿಂಡಿ ತಿಂದು ಸ್ಕೂಲ್ಗೆ ಹೋದರು. ಅವಲಕ್ಕಿ ಇನ್ನೂ ಇಷ್ಟು ಅವಲಕ್ಕಿ ಇದೆ, ಬಟ್ ಇನ್ನೂ ತಿಂದಿಲ್ಲ, ತಿನ್ನಬೇಕು. ಯಾಕಂದರೆ ಟೆಂಪಲ್ಗೆ ಹೋಗಿದ್ವಿ, ವಾರ ಪೂಜೆ ಆಗಬೇಕಲ್ವ, ಸೊ ಹಾಗಾಗಿ ತಿಂಡಿ ತಿಂದಿಲ್ಲ, ಇವಾಗ ತಿನ್ನಬೇಕು. ಹೊಟ್ಟೆ ತುಂಬ ಚುರುಗುಡ್ತಾ ಇದೆ. ಮನೇಲೆಲ್ಲ ಧೂಪ ಹಾಕಿ ದೀಪ ಹಚ್ಚಿ ಎಲ್ಲ ಪೂಜೆ ಮಾಡಿ ಹೋಗಿದ್ದೆ. ಏನು ಅದೇ ಹೇಳ್ತೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಸ್ವಲ್ಪ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿ ತಿಂಡಿ ತಿಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನನ್ನ ರೊಟೀನ್ 4:30ಗೆ ಸ್ಟಾರ್ಟ್ ಆಗಿದೆ. ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ, ನಿಮ್ಮೆಲ್ರಿಗೂ ಗೊತ್ತು ಆ್ಯಸ್ ಯೂಶುವಲ್ ಮನೆ ಕೆಲಸ ಮುಗಿಸಿ 1 ಅವರ್ ವಾಕ್ಗೆ ಹೋಗೋಂಥದ್ದು ನಾನು. 5:30 to 6:30 or 6:45 ಆಗುತ್ತೆ ಮನೆಗೆ ಬರೋ ಅಷ್ಟರಲ್ಲಿ. ಪಪ್ಪೀಸ್ಗೆಲ್ಲ ಬಿಸ್ಕೆಟ್ ಹಾಕಿ ಮನೆಗೆ ಬಂದು ತಿಂಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ವಾರ ಪೂಜೆ ಎಲ್ಲ ಮುಗಿಸಿ, ಕನಕಾಂಬರ ಹೂವು, ಕಾಕಡ ಹೂವು, ಗಣಗ್ಲ ಹೂವು, ಎಲ್ಲ ಥರ ವೆರೈಟಿ ಹೂವು ಹಾಕಿ ದೇವರಿಗೆ ಮನೇಲಿ ಎಲ್ಲ ಕಡೆ ಪೂಜೆ ಮುಗಿಸಿ ನಾನು ಸತೀಶ್ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗಿದ್ರು. ನೈವೇದ್ಯಕ್ಕೆ ಹಾಲು ಹಣ್ಣು ಎಲ್ಲನೂ ಇಟ್ಟು ಮನೇಲೆಲ್ಲ ಪೂಜೆ ಆದಮೇಲೆ ಟೆಂಪಲ್ಗೆ ಹೋದ್ವಿ. ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ನಾ ಪ್ರತಿ ಸಲ ಯಾವ ಟೆಂಪಲ್ಗೆ ಹೋಗ್ತೀನಿ ಏನು ಎತ್ತ ಅಂದ್ಬಿಟ್ಟು. ನಾವು ಹೊರಟಾಗ ಅರೌಂಡ್ 9 ಓ ಕ್ಲಾಕ್ ಅನ್ಕೋತೀನಿ, ಮೇ ಬಿ ಮಕ್ಕಳು 8:15ಗೆ ಹೊರಟರು, ಬಟ್ 9 ಓ ಕ್ಲಾಕ್ಗೆ ಬಿಸಿಲು.
ರಾಚ್ತಾ ಇದೆ, ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಉರಿ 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 ಬಿಸಿಲು. ಯಪ್ಪ, ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂದರೆ ಜನಗಳು ಹೆಂಗೆ ಆಡ್ತಾರೋ ಸೇಮ್ ಹಾಗೆ ವೆದರು ಕೂಡ ಚೇಂಜ್ ಆಗಿದೆ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ ಅಷ್ಟೇ. Mysuru pink city, cool city, green city ಅಂತ ಇದ್ದಿದ್ದು ಮೈಸೂರು ಬಳ್ಳಾರಿ ಆ ಥರ ಆಗಿದೆ. ಬಟ್ ಬಳ್ಳಾರಿ ಈ ಕಡೆ ಸೈಡೆಲ್ಲ ಇರೋರು ಹೆಂಗಿರ್ತಾರೋ ಈ ಉರಿ ಬಿಸಿಲಲ್ಲಿ ದೇವರೊಬ್ಬರು ಗೊತ್ತು. ಆದರೂ ಇಷ್ಟು ಈ ಥರ ವೆದರ್ ಯಾವ ಸಲಿನೂ ಇರಲಿಲ್ಲ. ಫೈನಲಿ ಟೆಂಪಲ್ಗೆ ಬಂದ್ವಿ ನಾವು. ಸೊ ಅಲ್ಲಿ ಅರ್ಚನೆ, ಹೂವಿನ ಹಾರ ಎಲ್ಲ ತೊಗೊಂಬಂದಿದ್ದೆ ಬರೋವಾಗ, ದೇವರಿಗೆ ಕೊಟ್ಟು, ಅದು ಬಟನ್ಸ್ ಹೂವಿನ ಹಾರ ಅಲ್ಲಿ ಹಾಕ್ತಾ ಇದ್ದಾರಲ್ಲ ಅದೇ ಹಾರ ಎಲ್ಲ ಮಹಾಮಂಗಳಾರತಿ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ದೇವಸ್ಥಾನದಲ್ಲೇ ಒಂದು 5-10 ನಿಮಿಷ ಕೂತಿದ್ದೆ. ಎಲ್ಲ ಒಳ್ಳೇದು ಮಾಡು, ನನಗೆ ಏನೇನು ಬರ್ತಾಯಿದೆ ಅಂದರೆ ಆಪಾದನೆಗಳಾಗಿರ್ಬೋದು, ನನ್ನ ತಲೆ ಮೇಲೆ ಏನೇನು ಬರ್ತಾಯಿದೆ ಎಲ್ಲನೂ ನಿನ್ನ ಮಡ್ಲಿಗೆ ಹಾಕಿದ್ದೀನಿ, ದಯವಿಟ್ಟು ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು, ಎಲ್ರನ್ನೂ ಕೈ ಬಿಡದೆ ನಂಬಿರೋರನ್ನ ಕಾಪಾಡು ಅಂತ ಕೇಳಿಕೊಂಡೆ.
ಮಹಾಮಂಗಳಾರತಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು, ಆಮೇಲಿಂದ ಈಚೆಗೆ ಬಂದು ಹಿಡ್ಗ ಎಲ್ಲ ಹೊಡೆದು.
ನಿಜಕ್ಕೂ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಉರಿ ಬಿಸಿಲಿತ್ತು. ಸತೀಶ್ ಎಲ್ರಿಗೂ 10-10 ರುಪೀಸ್ ಎಲ್ಲ ಕೊಡ್ತಾಯಿದ್ರು ಅಲ್ಲಿ ಕೂತಿರೋರಿಗೆ, ಭಿಕ್ಷುಕರಿಗೆಲ್ಲರಿಗೂ. ಎಲ್ಲ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾನಿನ್ನೂ ತಿಂಡಿ ತಿಂದಿರಲಿಲ್ಲ, ಸ್ವಲ್ಪ ಹಣ್ಣು ಫ್ರೂಟ್ಸ್ ಎಲ್ಲನೂ ಖಾಲಿಯಾಗಿತ್ತು ಮನೇಲಿ. ಸೊ ಇವರೆಲ್ಲ ಸತೀಶ್ಗೆ ತುಂಬ ಫ್ರೆಂಡ್ಸ್, ಯಾಕಂದರೆ ಡೈಲಿ ಮಾರ್ಕೆಟಿಗೆ ಬರ್ತಿರ್ತಾರೆ ತರಕಾರಿ ತೊಗೊಳಕ್ಕೆ. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ನಗಾಡ್ಕೊಂಡು ಒಂದು 5-10 ನಿಮಿಷ ನಿಂತ್ಕೊಂಡ್ಬಿಟ್ರು ಅವರು. ನಾನು ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇಷ್ಟು ಎಲ್ಲರ ಜೊತೆ ಜಾವಿಯಲ್ ಆಗಿರ್ತಾರೆ, ಕಾನ್ವರ್ಸೇಷನ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ನನ್ನ ಹತ್ರ ಆಗಲಿ ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಷ್ಟ್ರ ಹತ್ರ ಆಗಲಿ ಅಷ್ಟು ಮಿಂಗಲ್ ಆಗಲ್ಲ ಅವರು, ಮೀನ್ಸ್ ಅಂದರೆ ಅಷ್ಟು ಮಾತಾಡಲ್ಲ. ಬಟ್ ಅವರ ಕೆಲಸದ ಹುಡುಗರಾಗಿರ್ಬೋದು ಅಥವಾ ಈ ಥರ ತರಕಾರಿ ಹಣ್ಣು ಹೂವು ಕೊಡೋರ ಹತ್ರ ಎಷ್ಟು ಕಾಮಿಡಿಯಾಗಿ ಲವಲವಿಕೆಯಾಗಿ ಮಾತಾಡ್ಕೊಂಡಿರ್ತಾರೆ. ಹೊರಗಡೆ ಪರ್ಸನ್ಗೆ ಸತೀಶ್ ಫುಲ್ ಸೀರಿಯಸ್, ಫುಲ್ ಯಾವಾಗಲೂ ಉಮ್ಮಂತಿರ್ತಾರೆ, ಗುಮ್ಮ ಥರ ಇರ್ತಾರೆ ಅಂತ ಅನ್ಸ್ಬೋದು. ಬಟ್ ಆ ರೀತಿ ಅಲ್ಲ ಅವ್ರ ಮನೋಭಾವ, ಅವ್ರು ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿರ್ತಾರೆ. ಸೊ ಹಣ್ಣೆಲ್ಲ ತೊಗೊಂಡು ಫೈನಲಿ ಮನೆಗೆ ರೀಚ್ ಆದ್ವಿ.
ಡ್ರೆಸ್ ಚೇಂಜ್ ಮಾಡಿದ್ದೆಲ್ಲ ಆಯಿತು. ಸೊ ಇವಾಗ 1 ಗಂಟೆ ನಾನು ತಿಂಡಿ ತಿಂದಾಗ ಇದು ಯಾವ ಥರ ಆಯಿತು ಅಂದರೆ ಒಳ್ಳೆ ಒಪ್ಪತ್ತು ಥರ ಆಗೋಯ್ತು ನನಗೆ, ಒನ್ ಟೈಮ್ ತಿನ್ನೋ ಥರ. ಇನ್ನು ಮಧ್ಯಾಹ್ನಕ್ಕೆ ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ, ಯಾಕಂದರೆ ನಾನು ಒಬ್ಬಳೇ ಮನೆಯಲ್ಲಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ, ಹಸ್ಬೆಂಡ್ ಇಲ್ಲ, ಸತೀಶು ಎಲ್ಲೋ ಪಾರ್ಟಿ ಮನೆ ಹೋಗಬೇಕು ಅವರಿಗೆ, ನಾಳೆ ನಾಡ್ದು ಎಲ್ಲ ಫುಲ್ ಕೆಲಸಗಳಿದೆ, ಅವರು ಸ್ವಲ್ಪ ಬ್ಯುಸಿ. ಸೊ ಮಧ್ಯಾಹ್ನ ಊಟಕ್ಕೆ ಬರ್ತಾರೋ ಏನೋ ಗೊತ್ತಿಲ್ಲ, ಬಂದರೆ ಸಾಂಬಾರಿದೆ, ಮುದ್ದೆ ಮಾಡಿಕೊಡೋದು, ಸ್ವಲ್ಪ ಮೊಸರನ್ನ ಏನಾದರೂ ಮಾಡ್ಕೋತೀನಿ, ನಾನು ಒಬ್ಬಳೇ ಅಲ್ವಾ. ಸೊ ಹಾಗಾಗಿ ವಿಡಿಯೋ ಯಾಕೆ ಇವಾಗ ಮತ್ತೆ ಕಂಟಿನ್ಯೂ ಮಾಡಿದೆ ಅಂತಂದರೆ, ಸುಮಾರು ಜನ ಈ ರಾಮ್ಲೀಲಾ ಜುಮ್ಕಿ ಅಥವಾ ರಾಮ್ಬಾಲಿ ಇಯರಿಂಗ್ ಅಂತಲೂ ಕರೀತಾರೆ, ಇದ್ರದ್ದನ್ನ ಬೀಳಿಸ್ದೆ. ಓ ಗಾಡ್. ಸಿಸ್, ನಾವು ಎಷ್ಟು ಸಲ ಹೇಳಿದ್ರು ನೀವು ತೋರಿಸೋದೇ ಇಲ್ಲ, ನಮಗೆ ಹತ್ತಿರದಿಂದ ತೋರಿಸಿ, ನಿಮ್ಮ ಇಯರಿಂಗ್ಸ್ ಎಲ್ಲ ನಮಗೆ ತುಂಬ ಇಷ್ಟ, ನೀವು ಹಾಕೊಳ್ಳೋ ಪ್ರತಿಯೊಂದು ಇಯರಿಂಗು ತುಂಬ ಚೆನ್ನಾಗಿರುತ್ತೆ, ಯೂನಿಕ್ ಆಗಿರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ, ದಯವಿಟ್ಟು ನಮಗೆ ಮಾಡಿಸ್ಕೊಳ್ಳೋಕ್ಕೆ ಇಷ್ಟ ಇದೆ, ನೀವು ಹತ್ರದಿಂದ ತೋರಿಸಿ ಅಂತ ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಕೇಳಿದ್ದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ತೋರಿಸಿದ್ದೆ, ಇವಾಗ ಬಿಚ್ಚಿಡ್ತಾ ಇದ್ನಲ್ಲ ನೆನಪಾಯಿತು, ಮತ್ತೆ ತೋರಿಸ್ತಾ ಇದ್ದೀನಿ. ಇದು 12 to 15 ಗ್ರಾಮಲ್ಲಿ ಮಾಡಿಸ್ಕೋಬೋದು. ನಂದಿದು 15 ಗ್ರಾಮ್ ಇದೆ, ಮಧ್ಯ ಪರ್ಲ್ ಇದೆ. ಇದಕ್ಕೆ ರಾಮ್ಬಾಲಿ ಜುಮ್ಕಿ ಅಂತಲೂ ಕರೀತಾರೆ ಅಥವಾ ರಾಮ್ಲೀಲಾ ಜುಮ್ಕಿ ಅಂತಲೂ ಕರೀತಾರೆ. 916 KDMಲ್ಲಿ ನಾನು ತೊಗೊಂಡಿರೋ ಅಂಥದ್ದು. ನೀವು ಕೇಳಿದ್ದು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಇದೆ ಅಂತ ನಾನು ತೋರಿಸ್ತಿಲ್ಲ, ನೀವು ಕೇಳಿದ್ದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಬೇಕಿದ್ದರೆ ಡಿಸೈನನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಕ್ಲಿಯರ್ ಆಗಿಲ್ಲ ಹಾಗೆ ಹೀಗೆ ಅಂತ ಅನ್ಬೇಡಿ. ಮಧ್ಯ ಮಧ್ಯ ಒಂದೊಂದು ಬೀಟ್ ಯಾಕಿದೆ ಅಂತಂದರೆ ಅದು ಲುಕ್ ಎನ್ಹ್ಯಾನ್ಸ್ಗೋಸ್ಕರ ಅಷ್ಟೇ, ಬೇರೆ ಏನಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇದನ್ನು ಬೇಕಿದ್ರೆ 10 ಗ್ರಾಮಲ್ಲೂ ಮಾಡ್ತಾರೆ, ಅಷ್ಟು ತಿಕ್ಕಾಗಿ ಮಾಡೋಲ್ಲ, ಸ್ವಲ್ಪ ತೆಳು ಆಗುತ್ತೆ, ಇಷ್ಟು ಮಂದಕ್ಕೆ ಮಾಡ್ಕೊಡೋದಿಲ್ಲ. ತಡೆ ಮಾತ್ರ ತುಂಬ ಮಂದಕ್ಕೆ ಚೆನ್ನಾಗಿ ಬೇಕು ಅಂದರೆ 12ರಿಂದ 15 ಗ್ರಾಮ್ ಒಳಗಡೆ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ, ಹಾಕ್ಕೊಂಡು ಮಲ್ಕೋಬೋದು, ಎಲ್ಲಾದರೂ ಟ್ರಿಪ್ ಹೋದಾಗಲೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಫಂಕ್ಷನ್ಸ್, ಮ್ಯಾರೇಜ್. ನನ್ನ ಹತ್ರ ನೋಡಿ ನಮ್ಮ ರಿಲೇಟಿವ್ಸ್ 4-5 ಜನ ಸೇಮ್ ಪ್ಯಾಟ್ರನ್ ಸೇಮ್ ಇದೇ ಥರ ಮಾಡಿಸ್ಕೊಂಡಿದ್ದಾರೆ. ನಿಜಕ್ಕೂ ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾರೆ. ಬೇಕಿದ್ರೆ ಮಾಡಿಸ್ಕೊಳ್ಳಿ. ಸಮಾಧಾನ ಆಯಿತಾ? ನೀವು ಕೇಳಿದ್ರಿ ಅಂತ ನಾನು ತೋರಿಸಿದ್ದೀನಿ. ಮತ್ತು ಏನೋ ಹೇಳಬೇಕಿತ್ತು, ಎಲ್ರಿಗೂ ಅಲ್ಲ, ಕೆಲವೊಂದು ಜನಕ್ಕೆ ನೆಗೆಟಿವ್ ಅಂತಲ್ಲ, ಸಿಸ ನೀವು ಯಾಕೆ ಪ್ರಮೋಷನ್ ವೀಡಿಯೋಗಳು ಮಾಡೋದಿಲ್ಲ, ಪ್ರಮೋಷನ್ ವೀಡಿಯೋಗಳು ಮಾಡಿ ನಿಮಗೆ ಅದರಿಂದ ನೇಮ್ ಫ್ರೇಮ್ ಸಿಗುತ್ತೆ ಅಂತ ಸುಮಾರು ಜನ ನನ್ನ ಕೇಳಿದುಂಟು, ನನಗೆ ಕಮೆಂಟ್ ಮಾಡಿರೋದುಂಟು. ಸೊ ಅವ್ರಿಗೆಲ್ಲ ನಾನು ಒಂದು ಕ್ಲಾರಿಫೈ ಕೊಡಲೇಬೇಕು ಈ ವಿಡಿಯೋ ಮುಖಾಂತರ. ಏನಂದರೆ, ಪ್ರಮೋಷನ್ ಮಾಡಿಸ್ಕೊಳ್ಳೋಕ್ಕೆ ಅಥವಾ ಪ್ರಮೋಷನ್ ಬೇಕಿದ್ದರೆ ತುಂಬ ನೈಸಾಗಿ ಅಕ್ಕ ಮಾಡಿಕೊಡಿ ಪ್ಲೀಸ್ ಹಾಗೆ ಹೀಗೆ ಅಂತ ಬರ್ತಾರೆ. ಪ್ರಮೋಷನ್ ಮಾಡಿಸ್ಕೊಂಡಾದ್ಮೇಲೆ ಅವ್ರ ಕೆಲಸ ಮುಗಿದಾದ್ಮೇಲೆ ನಾವು ಯಾರು ಏನು ಅಂತ ನಮ್ಮ ಕಡೆ ತಿರುಗೂ ನೋಡೋದಿಲ್ಲ. ಯಾಕಂದರೆ ಯೂಸ್ ಆ್ಯಂಡ್ ಥ್ರೋ ಥರ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯೂಟ್ಯೂಬರ್ ಆಗಲಿ ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ನ ಏನೋ ಒಂಥರ ಕಾಲು ಕಸ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ಅದಕ್ಕೋಸ್ಕರ ಈಗ ಅಂಥ ಚೀಪ್ ಜನಗಳಿಗೆ ನಾನು ಪ್ರಮೋಟ್ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ನನ್ನ ಯೂಟ್ಯೂಬಲ್ಲೂ ಅಷ್ಟೇ ಸುಮಾರು ಜನಕ್ಕೆ ನಾನು ಮಾಡಿಕೊಟ್ಟೆ, ಎಲ್ರಿಗೂ ಅಲ್ಲ, ಕೆಲವೊಂದಷ್ಟು ಜನಕ್ಕೆ. ಸೊ ಅವರಿಗೇನೋ ಅದರಿಂದ ಯೂಸ್ ಆಗಿಲ್ಲ ಅಂದರೆ ಅದು ನಾನೇನು ಮಾಡೋಕ್ಕಾಗಲ್ಲ. ಜನಗಳು ಹೇಗೆ ಅಂದರೆ, ಏನಾದರೂ ಬೇಕಿದ್ದರೆ ಅಥವಾ ಏನಾದರೂ ಯೂಸ್ ಇದ್ದರೆ ಅದನ್ನು ID ಆಗಲಿ ಅಥವಾ ಪ್ರೊಫೈಲ್ ಆಗಲಿ ಓಪನ್ ಮಾಡಿ ನೋಡ್ತಾರೆ, ಇಂಟ್ರೆಸ್ಟ್ ಇದ್ದರೆ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ, ನೋಡಿಲ್ಲ ಅಂದರೆ ಅದಕ್ಕೆ ನಾನು ಬ್ಲೇಮ್ ತೊಗೊಳಕ್ಕಾಗಲ್ಲ ಅಥವಾ ನಾನು ಅದಕ್ಕೆ ಹೊರೆ ಹೊತ್ಕೊಳ್ಳೋಕ್ಕಾಗಲ್ಲ. ಆ ಕಳಂಕ ನನ್ನ ತಲೆ ಮೇಲೆ ಹೊತ್ಕೊಳ್ಳೋಕ್ಕೆ ನಂಗೆ ಚೂರು ನಿಜಕ್ಕೂ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಆ ಥರ ಫೇಕ್ ಅಥವಾ ಆ ಥರ ಐಡಿಗಳಿಗೆ ಪ್ರಮೋಟ್ ಮಾಡೋದನ್ನ ಬಿಟ್ಟಿದ್ದೀನಿ. ಸುಮಾರು ಜನ ಹೇಳ್ತಾ ಇದ್ದಾರೆ, ಸಿಸ್ ಇನ್ಸ್ಟಾದಲ್ಲಿ ನಾವು DM ಮಾಡಿ ಅಂತೀರಾ, DM ಮಾಡ್ತೀವಿ, ನೀವು ಆನ್ಸರ್ ಮಾಡಲ್ಲ, ನೀವು ರೆಸ್ಪಾನ್ಸ್ ಮಾಡಲ್ಲ. ಅದು ತಪ್ಪು ತಿಳುವಳಿಕೆ. ನನಗೆ ಯಾರೇ ಅದು ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಿರಲಿ, ನನಗೆ ಕಮೆಂಟ್ ಬಂದಿದ್ದ ತಕ್ಷಣಕ್ಕಿಲ್ಲದೆ ಇದ್ದರೂ ಅರ್ಧ ಗಂಟೆ 1 ಅವರಲ್ಲಿ ನಾನು ರಿಪ್ಲೈ ಕೊಟ್ಟೇ ಕೊಟ್ಟಿರ್ತೀನಿ. ಇಫ್ ನಾನೇನಾದರೂ ತುಂಬ ಬ್ಯುಸಿ ಇದ್ದರೆ ಆ ದಿನ ಬಿಟ್ಟು ನೆಕ್ಸ್ಟ್ ಡೇನಾದರೂ ನಾನು ಆ ಕಮೆಂಟ್ಗೆ ಆ ಸ್ಪಾಟಲ್ಲೇ ರಿಪ್ಲೈ ಕೊಟ್ಟಿರ್ತೀನಿ. ನೀವು ಈ ಥರ ಹೇಳ್ತಾ ಇದ್ದೀರಾ ಅಂತಂದರೆ ನೀವು ನನಗೆ ಮೆಸೇಜೇ ಮಾಡಿಲ್ಲ ಅಂತ ಅರ್ಥ. ನೀವೇನಾದರೂ ನನಗೆ ಮೆಸೇಜ್ ಮಾಡಿದರೆ ನಾನು ನಿಜಕ್ಕೂ ಆ ಮೆಸೇಜನ್ನ ನೋಡಿರ್ತೀನಿ, ರಿಪ್ಲೈ ಮಾಡಿರ್ತೀನಿ. ಇನ್ನು ಮೇಕಪ್ ವೀಡಿಯೋಗೆ ಬಂದರೆ, ಸಿಸ್ ನಾವು ನಿಮಗೆ ನನ್ನ ಮೇಕ್ ಓವರ್ ಬಗ್ಗೆ ತಿಳಿಸ್ಕೊಡಿ, ನಾನು ಮೇಕಪ್ ಮಾಡ್ತೀನಿ ನಿಮಗೆ, ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಸುಮಾರು ಜನ ತೊಗೊಂಡು ಕಾಂಟ್ಯಾಕ್ಟ್ ನಂಬರ್ನೆಲ್ಲ ನಾನು ಆಗಲೇ ಹೇಳ್ದಾಗೆ ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾಯಿದ್ರೆ ಒಂದು ದಿನ ಎಲ್ಲ ಮಾತಾಡಬೇಕಾಗತ್ತೆ ಅದ್ರ ಬಗ್ಗೆ. ಏನು ಗೊತ್ತಾ, ಕಾಂಟ್ಯಾಕ್ಟ್ ನಂಬರ್ ತೊಗೋತಾರೆ, ಕಾಂಟ್ಯಾಕ್ಟ್ ತೊಗೋತಾರೆ, ಸಿಸ್ ನಿಮ್ಮನೆಗೆ ಬಂದು ನಾವು ನಿಮಗೇ ಮೇಕಪ್ ಮಾಡ್ತೀವಿ ಅಂತಲೂ ಹೇಳ್ತಾರೆ. ಅವ್ರ ಕೈಲಿ ಆಗಲ್ಲ ಅಂದಮೇಲೆ ಪ್ರಮೋಷನ್ಗೆ ಬರಬಾರ್ದು. ನಾನೇನೋ ಲೆವೆಲ್ಲು ಸ್ಟಾರು ಅಲ್ಲಿದ್ದೀನಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಸಿಸ್ ನಾವು ತುಂಬ ಬಡವರು ಅಂತಂದಾಗ ನಾನು ಅವ್ರಿಗೆ ಫ್ರೀಯಾಗಿ, ನಾನು ಏನೋ ಒಂದು ರೀಸನ್ ಹೇಳಿದಾಗ ನಾನು ಅವ್ರಿಗೆ ಫ್ರೀಯಾಗಿ ನಾನು ಪ್ರಮೋಷನ್ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಒಂದು ಎಕ್ಸಾಂಪಲ್ ಅನ್ನೋ ರೀತಿ ಒಂದು ವೀಡಿಯೋ ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾರೋ ಬಂದರು, ಕಾಲ್ ಬರ್ತಾಯಿದೆ, ಸೊ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
Good evening everyone. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಒಂದೇ, ಇವಳು ಯಾರೋ ನನಗೆ ಇವಾಗ ಎದ್ದು ಕಮೆಂಟ್ ಮಾಡೋಕ್ಕೆ ಬಂದಿದ್ದಾಳೆ. ಇವಳು ಯಾರಂತ ನನಗೆ ಚೆನ್ನಾಗಿ ಗೊತ್ತು. ಯಾರಂದರೆ ನನ್ನ ಯೂಟ್ಯೂಬ್ ವಿಡಿಯೋ ನೋಡಿ, ಅಕ್ಕ ನನಗೆ ಹೆಲ್ಪ್ ಮಾಡಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ಸಹಾಯ ಮಾಡಿ ಅಕ್ಕ ಅಂತ ಒಂದು ಕಾಲದಲ್ಲಿ ಕೇಳ್ತಿದ್ದವಳು. 102% ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ನಾನು ಕೂಡ ಹೇಳಿದ್ದೆ. ಯಾವ ಥರ ಹೆಲ್ಪ್ ಅಂದರೆ ಇವಳಿಗೆ 5,000 ಕೊಡಬೇಕಂತೆ ನಾನು. ನೆಕ್ಸ್ಟ್ ಮಂತು 10,000 ನನಗೆ ಕೊಡ್ತಾಳಂತೆ ಇವಳು. ಇವಳೆಂಥ ಫೇಕು ಡವ್ವು ಅಂತ ಇವಳ್ದು ಕೂಲಂಕುಷ ಇವಳ ಅಕೌಂಟೆಲ್ಲ ಜಾಲ ಆಡಿದ್ಮೇಲೆ ನನಗೆ ಗೊತ್ತಾಯಿತು. ಆವತ್ತಿಂದ ನಾನು ಯಾವಾಗ ಹುಗ್ಗಿಯಕ್ಕೆ ಸ್ಟಾರ್ಟ್ ಮಾಡಿದೆ ಕಮೆಂಟ್ ಮಾಡೋದು ನಿಲ್ಲಿಸಿದ್ಲು. ಸೊ ಇವಾಗ ಮತ್ತೆ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಬಂದಿದ್ದಾಳೆ. ಇವಳ ನಿಜಕ್ಕೂ ನಾನು ಹುಡುಗಿ ಅಂತ ಕರೆಯೋಕ್ಕೆ ಅಸಹ್ಯ ಆಗ್ತಾ ಇದೆ ನನಗೆ. ಯಾಕಂದರೆ ಡೈರೆಕ್ಟಾಗಿ ನಾನು ಇವಳು ಫೇಸ್ ಹೆಂಗಿದೆ, ಇವಳು ಯಾರು ಅಂತ ನೋಡಿಲ್ಲ. ಬಟ್ ನನಗೆ ಬಂದಿರೋ ಪ್ರಕಾರ ಇವಳು, ಅದನ್ನೆಲ್ಲ ನಾನು ಹೇಳಬಾರ್ದು. ನಿನ್ಗೆ ಯೋಗ್ಯತೆ ಇದ್ದರೆ ಸ್ವಂತವಾಗಿ ಸಂಪಾದನೆ ಮಾಡು, ಬೇರೆಯವ್ರು ನೋಡಿ ಯಾಕೆ ಉರ್ಕೋತೀಯ? ನಿನ್ನಂಥವ್ರಿಗೆ ನನ್ನ ಕಾಲಲ್ಲಿ ಹಾಕ್ಕೊಂಡಿರೋಷ್ಟು ನಾನು ಹೆಲ್ಪ್ ಮಾಡಲ್ಲ. ಹೆಲ್ಪ್ ಮಾಡಿದ್ದೀನಿ, ಹೆಲ್ಪ್ ಮಾಡ್ತೀನಿ, ಹೆಲ್ಪ್ ಮಾಡ್ತಿರ್ತೀನಿ ಕೂಡ. ಬಟ್ ನಿನ್ನಂಥವ್ರಿಗೆ, ನಿನ್ನಂಥ ಕಚಡಗಳಿಗೆ ನಾನು ಹೆಲ್ಪ್ ಮಾಡಬೇಕಾ? ನಿನ್ನ ಯೋಗ್ಯತೆ ನೀನು ನೋಡ್ಕೊ, ಬೇರೆಯವ್ರ ಯೋಗ್ಯತೆ ಮೇಲೆ ಆಮೇಲೆ ಮಾತಾಡುವಂತೆ. ಕೈ ಹಿಂಗತ್ತಿ ಭಿಕ್ಷೆ ಬೇಡೋದು
ಈಸಿ, ಅದನ್ನೇ ಸಂಪಾದನೆ ಮಾಡಿ ನೋಡು ಒಳ್ಳೆ ಥರದಲ್ಲಿ, ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಹೋಗು ಕೆಲಸ ನೋಡು. ಕೇಳಿದ್ದನ್ನು ಕೇಳಿದ ತಕ್ಷಣ ಕೊಟ್ಟರೆ ನಾವು ಒಳ್ಳೆಯವರಾಗ್ತೀವಿ, ಇಲ್ಲ ಆಗಲ್ಲ ಯಾಕೆ ಕೊಡಬೇಕು ಅಂತ ಕ್ವಶನ್ ಮಾಡಿದ್ರೆ ಹೀಗೆ ನಾವು ಕೆಟ್ಟವರಾಗಬೇಕಾಗತ್ತೆ. ಇದು ನನ್ನ ಲೈಫಲ್ಲಿ ಸುಮಾರು ವರ್ಷಗಳಿಂದ ಸ್ಟ್ರಗಲ್ ಮಾಡಿಕೊಂಡೇ ಬಂದಿದ್ದೀನಿ, ಮಾಡ್ತಿರ್ತೀನಿ, ಮುಂದಕ್ಕೂ ಮಾಡಬೇಕಾಗುತ್ತೆ. ಸೋಷಿಯಲ್ ಮೀಡಿಯಾ ಅಂದಮೇಲೆ ಇದೆಲ್ಲ ಕಾಮನ್, ಅದು ನನಗೆ ಚೆನ್ನಾಗಿ ಗೊತ್ತು. ಬಟ್ ಇಂಥ ಫೇಕ್ ಪೀಪಲ್ಗಳಿಗೆಲ್ಲರಿಗೂ ನಿಮ್ಮಂಥವ್ರು ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ನಾನು ಕೇಳ್ಕೊಳ್ಳೋದು ಒಂದೇ, ಜೆನ್ಯೂನ್ ಆಗಿ ನಾನು ಮಾತಾಡೋದು ರ್ಯಾಶ್ ಅನ್ಸ್ಬೋದು, ಬಟ್ ಇವ್ರುಗಳೆಲ್ಲ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆ ಮೆಡಿಸನ್ಗೂ ಸುಧಾ ನನ್ನ ಹತ್ರ ದುಡ್ಡಿಲ್ಲ. ಪಾಪುನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀನಿ, ನಾನು ಮೆಡಿಸಿನ್ ತೊಗೋಬೇಕಿದೆ, ನಾಳೆ ಪಾಪುನ ಡಿಸ್ಚಾರ್ಜ್ ಮಾಡಿಸ್ಕೊತಾ ಇದ್ದೀನಿ. ಮಕ್ಕಳನ್ನೆಲ್ಲ ಮುಂದೆ ಇಟ್ಕೊಂಡು ಇಷ್ಟು ಡ್ರಾಮಾ ಆಡ್ತಾರೆ, ಅದನ್ನೆಲ್ಲ ನಾ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ದೀನಿ. ನನ್ನ ತಾಳ್ಮೆಗೂ ಒಂದೇನಂತಾರೆ ಲಿಮಿಟ್ ಅಂತ ಇದೆ. ದಯವಿಟ್ಟು ನನ್ನ ಸಿಂತೆಗೆ ಬರಬೇಡ ನೀನು, ನಿನಗೆ ಹೇಳ್ತಾ ಇರೋದು Latha alias dash dash dash, ನಿಂದು ನೀನು ನೋಡ್ಕೊ. ನನ್ನ ವಿಷಯಕ್ಕೆ ಬಂದರೆ ನಿನ್ನ ಜನ್ಮನ ನಿಜಕ್ಕೂ ಜಾಲಾಡ್ಬಿಡ್ತೀನಿ. ಬಿ ಕೇರ್ಫುಲ್, ಓಕೆನಾ?
ಸಾರಿ, ನಾ ಏನೋ ಮಾತಾಡ್ತಾ ಇದ್ದೆ, ವಿಡಿಯೋ ಅರ್ಧಕ್ಕೆ ಕಟ್ ಮಾಡಬೇಕಾಗಿ ಬಂತು. ಏನಂದರೆ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ, ಸಿಸ್ ಹಿಂಗೆ ಮನೆ ಪ್ರಾಬ್ಲಮ್ಸ್ ಅಥವಾ ಮಗುನ ಮುಂದೆ ಇಟ್ಕೊಂಡು ಈ ಥರ ಎಲ್ಲ ನನಗೆ ಸುಳ್ಳು ಸುಳ್ಳು ಎಲ್ಲ ಹೇಳಿ ನನ್ನ ಹತ್ರ ಹೆಲ್ಪ್ ತೊಗೊಂಡು, ಅಥವಾ ಪ್ರಮೋಷನ್ ಆಗಿರ್ಬೋದು ಅಥವಾ ಪರ್ಸ್ನಲಾಗಿ ಬೇರೆ ಯಾವುದೋ ರೀತಿ ಹೆಲ್ಪ್ ತೊಗೊಂಡು ಮತ್ತೆ ನನ್ನ ಮೇಲೆ ಬ್ಲೇಮ್ ಹಾಕಕ್ಕೆ ಬಂದರೆ ಸುಮ್ಮನೆ ಇರಬೇಕಾ ನಾನು? ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಮಕ್ಕಳನ್ನೆಲ್ಲ ಮುಂದೆ ಇಟ್ಕೊಂಡು ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡೋದಾಗಲಿ ಅಥವಾ ನನ್ನನ್ನು ಫೂಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ನನಗೂ ಒಂದು ಸ್ವಲ್ಪ ಅಷ್ಟೋ ಇಷ್ಟೋ ಕಾಂಟ್ಯಾಕ್ಟ್ಸ್ ಇದೆ ಈ ಸೋಷಿಯಲ್ ಮೀಡ್ಯಾದಲ್ಲಿ, ಅಷ್ಟೋ ಇಷ್ಟೋ ನನಗೂ ಕೂಡ ಲಿಂಕ್ಸ್ ಇದೆ. ನಾನು ನನ್ನ ಲಿಂಕ್ನ ಯೂಸ್ ಮಾಡಿ ನಿಮ್ಮ ಐಡಿನ ಬ್ಲಾಕ್ ಮಾಡಿಸೋಷ್ಟು ಏನು ದೊಡ್ಡದು ವಿಷಯ ಅಲ್ವೇ ಅಲ್ಲ ನನಗೆ. ಬಟ್ ನಾನೇನು ಅಂದರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಈಗ ಅಂಬೆಗಾಲು ಇಡ್ತಾ ಇರೋಂಥವಳು ನಾನು. ಸೊ ನನಗೂ ಒಂದು ತಾಳ್ಮೆ ಅಂತ ಇದೆ. ನನ್ನ ತಾಳ್ಮೆನ ನೀವು ಪರೀಕ್ಷೆ ಮಾಡಬೇಡಿ, ದಯವಿಟ್ಟು ಪರೀಕ್ಷೆ ಮಾಡಬೇಡಿ. ನಿಮಗೆ ಜೆನ್ಯೂನಾಗಿ ನನ್ನಿಂದ ಏನಾದರೂ ಬೇಕಿದ್ದರೆ ಜೆನ್ಯೂನಾಗಿ ಬನ್ನಿ, ಹೆಲ್ಪ್ ಮಾಡೋಣ, ಜೆನ್ಯೂನಾಗಿ ಬನ್ನಿ. ಅದು ಬಿಟ್ಬಿಟ್ಟು ಈ ಥರ ಫೇಕ್ ಫೇಕ್ ಎಲ್ಲ ಏನಕ್ಕೆ? ನಾನು ಕೇಳೋದು ಎಲ್ಲ ಏನಕ್ಕೆ? ನಿಜಕ್ಕೂ ತುಂಬ ಕಷ್ಟಪಟ್ಟಿದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಕಷ್ಟಪಡ್ತಿರ್ತೀವಿ ಕೂಡ. ಅದು ನಮ್ಮ ಹಣೆ ಬರದಲ್ಲಿ ಇದೆ ನಾವು ಕಷ್ಟಪಡಬೇಕು ಅನ್ನೋದು. ಅಂಥದ್ರಲ್ಲಿ ನೋಡೋಕ್ಕಿಷ್ಟ ಇಲ್ಲ ಅಂದರೆ ದಯವಿಟ್ಟು ನಿಮ್ಮ ಬ್ಲಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಬ್ಲಾಕ್ ಮಾಡಿ ಬಿಸಾಕಿ. ನನ್ನ ವೀಡಿಯೋಸ್ ಆಗಲಿ ಅಥವಾ ನನ್ನ ಫೇಸ್ ಆಗಲಿ ನಿಮ್ಗೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡೋದೇ ಇಲ್ಲ. ದಯವಿಟ್ಟು, it's my humble request. ಪ್ರತಿ ಸಲ ಬೈಬೇಡಿ ಬೈಬೇಡಿ, ಕೇಳೋಕ್ಕಾಗಲ್ಲ ಅಂತ ಹೇಳಬೇಡಿ. ನಾನು ಅನುಭವಿಸಿರೋ ನೋವು ನನಗೆ ಗೊತ್ತು, ನಾನು ಯಾರಿಗೂ ಬೈತಾ ಇಲ್ಲ, ನಾನು ನಿಜಕ್ಕೂ ಕ್ಲಾರಿಫೈ ಕೊಡ್ತಾ ಇದ್ದೀನಿ. ಕ್ಲಾರಿಫೈ ಕೊಡೋ ಅವಶ್ಯಕತೆಯೂ ಇಲ್ಲ, ಬಟ್ ಮಾತಾಡಲೇಬೇಕು. ನೀವೆಲ್ಲ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ಏನಕ್ಕೆ ನಾನು ಪ್ರಮೋಷನ್ ಮಾಡ್ತಿಲ್ಲ.
ನಿಜಕ್ಕೂ ಮಾಡ್ತಾಯಿಲ್ಲ. ಈ ಥರ ರೀಸನ್ಗಳಿಗೆ, ಈ ಥರ ನನಗೆ ಫೇಕ್ ಐಡಿಯಿಂದ ಈ ಥರ ಎಲ್ಲ ನನಗೆ ಟಾರ್ಚರ್ ಆದಾಗ ನಂಗೆ ನಿಜಕ್ಕೂ ಮಾಡಬೇಕು ಅಂತ ಇಂಟ್ರೆಸ್ಟೇ ಬರೋದಿಲ್ಲ. ನಾನು ಮಾಡೋ ಕೆಲಸನೇ ನಂಗೆ ಸಾಕು, ಅದನ್ನೇ ಅಚ್ಚುಕಟ್ಟಾಗಿ ಮನೆ, ಮಕ್ಕಳು, ಗಂಡ, ದೇವ್ರ ಪೂಜೆ, ವಾರ, ಅವ್ರು ಓದು ಬರೋದು, ಮಕ್ಕಳು ನೋಡ್ಕೊಳ್ಳೋದು, ಇದನ್ನೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅನ್ಸೋದು ಉಂಟು ಒನ್ ಒನ್ ಟೈಮ್ ಗೊತ್ತಾ. ಆಮೇಲೆ ಏನು ಗೊತ್ತಾ, ಸಿಸ್ 300 ಕೊಡ್ತೀವಿ, 500 ಕೊಡ್ತೀವಿ, ನಿಮ್ಮ ಮನೆಗೆ ಬರ್ತೀವಿ ನಿಮಗೆ ಸಿಸ್ ನನ್ನ ಹತ್ರ ಈಗ ಮೇಕಪ್ ಆರ್ಟಿಸ್ಟ್ ಅಂದಮೇಲೆ ಅಟ್ಲೀಸ್ಟ್ ನಿಮ್ಮ ಹತ್ರ ಪ್ರಾಡಕ್ಟ್ ಇಟ್ಕೋಬೇಕಲ್ವ, ನೀವು ಇಟ್ಕೋಬೇಕಲ್ವಾ? ಇದು ಕಾಮನ್ ಒಂದು ಪ್ರಿನ್ಸಿಪಲ್. ನಿಮ್ಮ ಹತ್ರ ಪ್ರಾಡಕ್ಟೇ ಇಲ್ಲ ಅಂದಮೇಲೆ ನಾನು ನಿಮ್ಮನ್ನು ಮೇಕಪ್ ಆರ್ಟಿಸ್ಟ್ ಅಂತ ಹೆಂಗೆ ನಂಬೋದು ಹೇಳಿ? ಅಡ್ರೆಸ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತ ಎಲ್ಲ ಕೇಳ್ತೀರಾ, ನಿಮ್ಮ ಮನೆಗೆ ಬರ್ತೀವಿ ಅಂತ ಕೇಳ್ತೀರಾ, ನಾನು ಹೆಂಗೆ ನಿಮ್ಮನ್ನು ಬಿಲೀವ್ ಮಾಡಲಿ? ನನಗಿದಕ್ಕೆ ನೀವು ಇವಾಗ ಆನ್ಸರ್ ಕೊಡಿ. ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಮಾಡಿ ನಿಮ್ಮ ಕೆಲಸ ನೀವು ಮಾಡಿ ಅಂತೀರಾ ಅಲ್ಲ. ಈ ಥರ ಎಲ್ಲ ನನಗೆ ನಾನ್ಸೆನ್ಸ್ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ದಯವಿಟ್ಟು ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲುಮುಟ್ಟು ನೋಡ್ಕೋಬೇಡಿ. ಎಲ್ರಿಗೂ ಅಲ್ಲ, ಕೆಲವೊಂದಷ್ಟು ಹೆಣ್ಮಕ್ಳೇ ಅನ್ಕೋತೀನಿ, ನಿಜಕ್ಕೂ ಹೆಣ್ಮಕ್ಳೇ ನಂಗೆ ಈ ಥರ ಎಲ್ಲ ಟಾರ್ಚರ್ ಮಾಡ್ತಾ ಇರೋದು ಹೆಣ್ಮಕ್ಳೇ. ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ, ಬೇಡ್ರಮ್ಮ, ನನ್ನನ್ನು ನಿಮ್ಮ ಅಕ್ಕನೋ ತಂಗಿನೋ ಅಂದ್ಕೊಳ್ಳಿ, ಅಂದ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಯಾವಳೋ ಅಂದ್ಕೊಳ್ಳಿ. ಇಷ್ಟ ಇದ್ದರೆ ದಯವಿಟ್ಟು ವೀಡಿಯೋ ನೋಡಿ. ನಂಗೆ ಈ ಥರ ಮೆಂಟ್ಲಿ ಈ ಥರ ನನಗೆ ಟಾರ್ಚರ್ ಅಂತೂ ಮಾಡಬೇಡಿ. ತಲೆ ಕೆಡ್ಸ್ಕೊಳ್ಳಲ್ಲ, ಅದು ಬೇರೆ ವಿಷಯ. ಬಟ್ ನನ್ನ ಮೂಡ್ಸ್ ಯಾವಾಗಲೂ ಹೀಗೆ ಇರಲ್ಲ, ನನ್ನ ಮೂಡ್ ಸ್ವಿಂಗ್ ಆಗ್ತಾ ಹೋಗುತ್ತೆ. ಎಲ್ಲರಿಗೂ ಹೇಳಬೇಕಿತ್ತು, ಸೊ ಅದಕ್ಕೋಸ್ಕರ ವೀಡಿಯೋ ಕಂಟಿನ್ಯೂ ಮಾಡಿದೆ. ನಿಮ್ಮ ಕೈಲಿ ಆಗಲಿಲ್ವಾ, ನೀವು ಜೆನ್ಯೂನ್ ಆಗಿದ್ದೀರಾ, ಬನ್ನಿ, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನಾನು ಅಡ್ರೆಸ್ ಕೊಡ್ತೀನಿ, ನಾನು ನಿಮಗೆ ಫ್ರೀಯಾಗಿ ಪ್ರಮೋಟ್ ಮಾಡಿಕೊಡ್ತೀನಿ. ನಿಮ್ಮ ಫ್ರೀಯಾಗಿ ಬರ್ತೀನಿ, ಫ್ರೀ ಆಫ್ ಕಾಸ್ಟಲ್ಲಿ ಬಂದು ಪ್ರಮೋಷನ್ ಮಾಡಿಕೊಡ್ತೀನಿ. ನಾನೇನು 5 ಸ್ಟಾರು ಆ ರೇಂಜಲ್ಲಿ ಇದ್ದೀನಿ ಅಂತ ಅಲ್ಲ, ನನ್ನ ಒಂದಿಷ್ಟು ಜನ ಫಾಲೋ ಮಾಡ್ತಾರೆ, ನನ್ನ ಒಂದಿಷ್ಟು ಜನ ನಿಮ್ಮ ಥರ ಇರಬೇಕು, ನಿಮ್ಮ ಥರ ಆ್ಯಕ್ಟಿವ್ ಆಗಿರಬೇಕು ಅಂತ ನನಗೆ ಜೆನ್ಯೂನ್ ಆಗಿರೋ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರ ಸಪೋರ್ಟ್ ಇದೆ. ಬೆರಳೆಣಿಕೆ ಎಷ್ಟಾದರೂ ಇಲ್ವಾ ಫ್ರೆಂಡ್ಸ್? ಬೆರಳೆಣಿಕೆ ಎಷ್ಟಾದರೂ ಇದ್ದಾರೆ, ಆಯಿತಾ? ನಾನು ಎಲ್ಲೋ ಇದ್ದೀನಿ ಅಂತೆಲ್ಲ ಹೇಳ್ಕೊಡ್ತಾ ಇರೋದು. ನಾನೇ ಬರ್ತೀನಿ ನಿಮ್ಮ ಪ್ಲೇಸ್ಗೆ, ನೀವು ನಿಜಕ್ಕೂ ಆ ಥರ ಪ್ರಾಬ್ಲಮ್ಸ್ ಇದ್ದರೆ ನಾನೇ ಬರ್ತೀನಿ ನಿಮ್ಮ ಪ್ಲೇಸ್ಗೆ, ನಾನೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಮೆಸೇಜ್ ಮಾಡಿ, DM ಮಾಡಿ, that's all. ಹೇಳ್ಬೇಕಿತ್ತು ಹೇಳಿದ್ದೀನಿ. ಇವತ್ತು ಒಂಥರ ತುಂಬ ಬೇಜಾರಾಗ್ತಾಯಿತ್ತು ನನಗೆ, ಯಾಕಂದರೆ ನಂದು ಬ್ರೇಸ್ಲೆಟ್ದು ಹುಕ್ಕು ಕೂಡ ಮುರ್ಕೊಂಡೆ ಬಿಚ್ಚಕ್ಕೆ ಹೋಗಿ. ಬೆಳಗ್ಗೆ ಟೆಂಪಲ್ಗೆ ಹಾಕ್ಕೊಂಡು ಹೋಗಿದ್ದೆ, ಇವಾಗ ಬಿಚ್ಚಿಡ್ತಾ ಇದ್ದೆ, ಅದು ಹುಕ್ಕು ಕೂಡ ಮುರಿದೋಯ್ತು, ಅಲ್ಲಿ ಬಿಸಾಕಿದ್ದೀನಿ. ಈ ಸತೀಶ್ ಗೊತ್ತಾದರೆ ಅದೆಷ್ಟು ಬೈತಾರೋ ಏನೋ ಗೊತ್ತಿಲ್ಲ. ತಲೆ ನೋವ್ತಾದೆ. ಒಂದು ಸ್ಟ್ರಾಂಗ್ ಕಾಫಿ ಮಾಡಿದೆ, ಯಾಕಂದರೆ ಅವಲಕ್ಕಿ ಜೀರ್ಣ ಆಗಿಲ್ಲ, ಇವಾಗ ತಿಂದಿದ್ದು. ಟೈಮು 1:30 ನೋಡಿ, 12:30ಗೆ ಬಂದ್ವಿ ಟೆಂಪಲಿಂದ, 1 ಗಂಟೆಗೆ ತಿಂದೆ, ಅದು ಇಲ್ಲೇ ನಿಂತಿದೆ. ಸ್ವಲ್ಪ ಕಾಫಿ ಕುಡಿದು ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಯಾರೂ ಬೇಜಾರಾಗಬೇಡಿ, ಸ್ವಲ್ಪ ಜನಕ್ಕೆ ಕ್ಲಾರಿಫೈ ಮಾಡಬೇಕಿತ್ತು ಅಂಥವ್ರಿಗೋಸ್ಕರ ಮಾತ್ರ, ಓಕೆನಾ?
ಸೊ ಮಧ್ಯಾಹ್ನ ನಾನೇನು ಊಟ ಮಾಡಲೇ ಇಲ್ಲ, ಆವಾಗಲೇ ಸಂಜೆ ಆಗೋಯಿತು. ಸಂಜೆ ಮೀನ್ಸ್ ಮಕ್ಕಳು ಸ್ಕೂಲಿಂದ ಬಂದುಬಿಟ್ರು. ಸತೀಶು ಮಧ್ಯಾಹ್ನ ಏನೂ ತಿಂದಿರಲಿಲ್ಲ, ಹಾಗಾಗಿ ಅವ್ರಿಗೊಂದು ಲೋಟ ಹಾಲು ಕಾಯಿಸ್ಕೊಂಡು ಗೋಡನ್ಗೆ ತೊಗೊಂಡೋಗ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮನೆಗೆ ಒಂದು ಪುಟ್ಟ ಅತಿಥಿ ಕೂಡ ಬಂದಿದೆ. ನೋಡಿ ಯಾರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಸತೀಶ್ ಎಲ್ಲಿ ಅಂತ ಹುಡುಕ್ತಾ ಇದ್ದೆ. ಅವ್ರು ಆಫೀಸ್ ರೂಮಲ್ಲಿ ಕುತ್ಕೊಂಡು ಏನೋ ಬರೀತಾಯಿದ್ರು. ಸೊ ಅಲ್ಲೇ ತೊಗೊಂಡೋಗಿ ಅವರಿಗೆ ಒಂದು ಲೋಟ ಹಾಲು ಕೊಟ್ಟೆ. ಯಾಕಂದರೆ ನಾನು ಕೊಟ್ಟಿಲ್ಲ ಅಂದರೆ ಅವ್ರು ಕೆಲಸ ಕೆಲಸ ಅಂದ್ಕೊಂಡು ಮೇಲೂ ಬರಲ್ಲ, ತಿನ್ನೋದು ಇಲ್ಲ. ಸೊ ಹಾಗಾಗಿ ಅಲ್ಲೇ ತೊಗೊಂಡೋಗಿ ಕೊಟ್ಟೆ ಅವ್ರಿಗೆ.
ನಿಧಾನ ನೋಡು, ಕೆಳಗೆಲ್ಲ ಬೀಳ್ಸಿ ತಿನ್ನದ ನೀನು. ಎತ್ಕೊಂತೀನಿ, ಕೆಳಗಡೆ ಇರೋದೆಲ್ಲ, ಕೆಳಗಡೆ ಇರೋದೆಲ್ಲ ಎತ್ಕೊಂತೀನಿ, ಎತ್ಕೋ. ಗುಡ್. ಚಲ್ ಬಾಯ್, ನಾಳೆ ಮೀಟ್ ಮಾಡೋಣ. ಬಾಯ್ ಬಾಯ್. ಇಲ್ಲಿ ಇಟ್ಬಿಟ್ಟಿದ್ಯಾ? ಇದು ಬಣ್ಣ ಇಲ್ವಾ? ಈ ಕಲರು, ಈ ಕಲರ್ ಇದ್ರೆ ಹೊಡಿಬೋದಾಗಿತ್ತು ಅಲ್ವಾ? ಸಾಕು ಹೋಗು, ನಾಳೆ ಕೊಡ್ತೀನಿ. ಪ್ಲೇಟ್ ಎಲ್ಲ ದಬಾಕ್ಬಿಟ್ಟಿದ್ಯಲ್ಲ ಕೋಳಿ.
ಸೊ ಹಿಂದಿನ ವ್ಲಾಗಲ್ಲಿ ನೋಡಿದ್ರಿ, ನಮ್ಮ ಗೋಡನ್ಗೆ ಎಲ್ಲ ಹೊಸ ಹೊಸ ಪಾತ್ರೆಗಳೆಲ್ಲ ತೊಗೊಂಬಂದಿದ್ದಾರೆ ಅಂತ. ಅದನ್ನೆಲ್ಲ ಆರ್ಗನೈಸ್ ಮಾಡ್ತಾಯಿದ್ರು ನಮ್ಮ ಹುಡುಗರೆಲ್ಲ. ನಾನು ಹಸುಗೆ ಏನಾದರೂ ಕೊಡೋಣ ಅಂತ ಕೆಳಗಡೆ ಬಂದೆ. ಇವಳು ಅಷ್ಟರಲ್ಲಿ ಜುಟ್ಟೆಲ್ಲ ಬಿಚ್ಕೊಂಡು, ನಾನು ಅವಳಿಗಿನ್ನೂ ಜುಟ್ಟು ಕಟ್ಟಬೇಕಿತ್ತು, ಆಯಿಲ್ ಅಪ್ಲೈ ಮಾಡಿ ಅಷ್ಟರಲ್ಲಿ ಅವಳು ಕೂಡ ಕೆಳಗಡೆ ಬಂದಿದ್ದಾಳೆ. ಅದಕ್ಕೆ ನಾನು ನಡಿ ಮೇಲೆ ನಡಿ ಮೇಲೆ ಅಂತ ಗದರ್ತಾ ಇದ್ದೀನಿ. ಸೊ ಮೇಲೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ನಾನು ಒಂದು ಕಪ್ ಕಾಫಿ ಕುಡಿದು ಮತ್ತೆ ಸಂಜೆ ಆಗೇ ಹೋಯ್ತು. ಅವಳಿಗೂ ಆಯಿಲ್ ಅಪ್ಲೈ ಮಾಡಿ ಜುಟ್ಟು ಕಟ್ಟಿ ಕೂತ್ಕೊಂಡು ಬರ್ಕೋ ಅಂತ ಹೇಳಿ ಮತ್ತೆ ಸಂಜೆ, ಯಾಕಂದರೆ ಸಂಜೆನೂ ದೀಪ ಹಚ್ಬೇಕಲ್ವ, ಸೊ ಹಾಗಾಗಿ ಆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಸಂಜೆ ದೀಪ ಹಚ್ಚೋವಾಗಲೂ ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ಚೋಂಥದ್ದು. ಸೊ ಇವಳಿಗೆ ಏನು ಒಂದು ಪ್ರಾಬ್ಲಮ್ ಅಂದರೆ, ನನ್ನ ಮಗಳಿಗೆ ಕನ್ನಡ ಅಂದರೆ ಓದು ಬರಿ ಅಂದರೆ ಅಳ್ತಾಳೆ ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾರಾದರೂ ಈ ಥರ ಇದ್ದಾರಾ ಕಮೆಂಟಲ್ಲಿ ಹೇಳಿ. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದ, ಆವಾಗಲೇ 7, 7:15 ಆಗೋಯ್ತು. ಇವರಿಬ್ಬರು ಕಚ್ಚಾಟ ಕಿತ್ತಾಟ ನಿಲ್ಲೋದೇ ಇಲ್ಲ, ನಾನ್ ಸ್ಟಾಪ್. ಇಬ್ರಿಗೂ ನೀಟಾಗಿ ಗದ್ರಿ ಬೇರೆ ಬೇರೆ ಸಪ್ರೇಟ್ ಕೂರಿಸಿದ್ದೀನಿ. ಇವಳ್ದು ಯಾವಾಗಲೂ ಒಂದಿರತ್ತೆ, ಪಪ್ಪ ಬರಲಿ ಮಾಡಿಸ್ತೀನಿ ನಿನಗೆ, ಪಪ್ಪ ಬರಲಿ ಮಾಡಿಸ್ತೀನಿ ನಿನಗೆ ಅಂತ ಅವನ ಮೇಲೆ ಅಲಿಗೇಷನ್ ಹಾಕೋದು. ನನ್ನ ಮಗನೋ ಹಿಡ್ಕೊಂಡು ಹೊಡಿಯೋಕೆ ಹೋಗೋದು. ಅವಳೇನು ಸಾಮಾನ್ಯ ಅಲ್ಲ, ಅವಳು ಹಾಗೆ ಪೆಟ್ಟು ಕೊಡ್ತಾಳೆ. ಸೊ ಸಂಜೆ 7:30 ಆಗೇ ಹೋಯಿತು. ಸತೀಶ್ ಕೂಡ ಬಂದರು. ನಾನು ಒಂದು 10 ಡೇಸಿಂದ ಎಲ್ಲೂ ಹೋಗಿಲ್ಲ, ಮನೇಲೇ ಇದ್ದೆ. ನನಗೂ ಬೆಳಗ್ಗೆಯಿಂದ ಮೂಡ್ ಆಫ್ ಕೂಡ ಆಗಿತ್ತು. ಹಾಗಾಗಿ ವಾ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲಿಗೆ ಹೋಗ್ತಾ ಇದ್ವಿ ಅಂತಂದರೆ ಹೇಳ್ತೀನಿ ಮುಂದೆ ನೋಡಿ. ಹಾಗೆ ಹೋಗೋವಾಗ ಆನ್ the way road ಪಕ್ಕ ಪಾನಿಪುರಿ ಕೂಡ ಸಿಕ್ತು. ಗೋಲ್ಗಪ್ಪ ತಿನ್ಕೊಂಡು ಹೋಗೋಣ ಅಂತ ಹೇಳಿ, ಯಾಕಂದರೆ ಮಧ್ಯಾಹ್ನ ಏನೂ ಊಟ ಮಾಡಿರಲಿಲ್ಲ ನಾನು, ಅದಕ್ಕೋಸ್ಕರ. ಸೊ ತಿನ್ಕೊಂಡು ನಾವು ಬಂದ್ವಿ DRC habitat mall, Jayanagar, ಮೈಸೂರಿಗೆ. ಯಾಕಂದರೆ ಸುಮಾರು ದಿನ ಲಾಂಗ್ ಗ್ಯಾಪ್ ಅಂತಲೇ ಹೇಳ್ಬೋದು. ಓದು ಬರೀ ಟೆನ್ಷನ್ ಇದೇ ಆಗಿತ್ತು, ಮಕ್ಳಿಗೂ ಅದೇ ಆಗಿತ್ತು, ನನಗೂ ಅದೇ ಆಗಿತ್ತು. ಹಾಗಾಗಿ ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ಮೂವಿ ನೋಡ್ಕೊಂಡು ಹೋಗೋಣ ಅಂತ Hanuman movie Kannada version release ಆಗಿದೆ.
ನಿಮ್ಮ ಮಕ್ಕಳು ಫ್ಯಾಮಿಲಿ ಜೊತೆ ಹೋಗಿ ಮೂವಿ ನೋಡ್ಕೊಂಬನ್ನಿ. ಮೂವಿ ಕಾಪಿರೈಟ್ ಇಶ್ಯೂ ಆಗುತ್ತೆ, ಸೊ ಅದಕ್ಕೋಸ್ಕರ ಆ್ಯಡ್ ಮಾಡಿಲ್ಲ. ಮೂವಿ ನೋಡಿಕೊಂಡು ಆನ್ the way ಬರುವಾಗ ರೋಡ್ ಸೈಡ್ ರೋಟಿ ಮತ್ತು ಮಶ್ರೂಮ್ ಗ್ರೇವಿ ಎಲ್ಲ ತಿನ್ಕೊಂಡು, ನನ್ನ ಮಗ ಅಂತೂ ಫ್ರೈಡ್ ರೈಸ್ ಮತ್ತು ವೆಜ್ ನೂಡಲ್ಸ್ ಎಲ್ಲ ತೊಗೊಂಡು ತಿನ್ಕೊಂಡು ಬಂದ್ವಿ. ಮೂವಿ ಮಾತ್ರ ಸಖತ್ತಾಗಿತ್ತು. ಸೊ ನಾನು ಅದನ್ನೆಲ್ಲ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿ ಒಂದ್ಸಲಿ ಅಪ್ಲೋಡ್ ಮಾಡಿದೆ, ಕಾಪಿರೈಟ್ ಕ್ಲೈಮ್ ಅಂತ ಬಂತು. ಸೊ ಹಾಗಾಗಿ ಎಲ್ಲ ಡಿಲೀಟ್ ಮಾಡಬೇಕಾಗಿ ಬಂತು. ಒಂದ್ಸಲಿ ನಿಮ್ಮ ಮಕ್ಕಳು ನಿಮ್ಮ ಫ್ಯಾಮಿಲಿನ ಕನ್ನಡ ವರ್ಷನ್ ಮೂವಿಗೆ ಕರ್ಕೊಂಡೋಗಿ ಥಿಯೇಟ್ರಲ್ಲಿ ನೋಡ್ಕೊಂಡು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ಮಾತ್ರ A1 first class ಆಗಿತ್ತು, ಆಸಮ್ ಆಗಿತ್ತು.
ಇಷ್ಟೆಲ್ಲ ತಿಂದಾದಮೇಲೆ ಫಲೂಡ ತೊಗೊಂಡಿಲ್ಲ ಅಂದರೆ ಹೇಗೆ? ಸೊ ನಾನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ತೊಗೊಂಡೆ. ನನ್ನ ಮಕ್ಕಳಿಬ್ಬರೂ ವಿಕಾಸ್ ಮತ್ತು ಬಬ್ಬು ಫಲೂಡ ತೊಗೊಂಡ್ರು. ಫಲೂಡ ಮಾತ್ರ ತುಂಬ ಚೆನ್ನಾಗಿತ್ತು. ಗಾಯ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಬೇಜಾರಾಗಿದೆ, I am really sorry. Thank you for watching, keep supporting me. Video ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾವ ಥರ ವೀಡಿಯೋ ಬೇಕು ಕಮೆಂಟಲ್ಲಿ ತಿಳಿಸಿ. ಲವ್ you ಜಾಸ್ತಿ. Tata, bye bye, see you. Next ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿ ತನಕ good night, take care, sweet dreams, love you, love you, lots of love. ನನ್ನ ನಿಮ್ಮ ಶ್ವೇತಾ ಅಕ್ಕ ಕಡೆಯಿಂದ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್.